ಮೀಟಿಂಗ್ ಅಲ್ಲಿ ತಮಗೆ ಆ ವಿಶ್ವಾಸ ತಗೊಳ್ಳೋ ಪ್ರಯತ್ನ ಏನಾದರೂ ಮಾಡಿದ್ರ ಅಥವಾ ನಾಯಕರು ಏನ್ ಹೇಳಿದ್ರು? ಹೈಕಮಾಂಡ್ ನಾಯಕರು ಏನಿದ್ರ?
ನೋಡಿ ಸರ, ಈಗ ನಾವು ಒಬ್ರ ಮನೆಗೆ ಹೋಗಿರ್ತೀವಿ. ನಾವು ಹೋಗಿದ್ದು ಪಾರ್ಲಿಮೆಂಟ್ನಾಗ ಪ್ರಹ್ಲಾದ್ ಜೋಶಿಯವ್ರ ರೂಮಿಗೆ. ಆ ಮನುಷ್ಯನ ಬಂದ ಕೂತ ಅವ್ರನ್ನ ಭೇಟಿಯಾದ ಹೋದ. ನಾ ಯಾರನ್ನೂ ಕೇರ್ ಮಾಡೋದಿಲ್ಲ ರೀ. ನನಗೇನು ಅವರಿಂದ ಆಗಬೇಕಾಗಿಲ್ಲ. ಯತ್ನಾಳಿಗೆ ವಿಜಯೇಂದ್ರರಿಂದ ಏನೂ ಆಗೋದು ಬೇಕಾಗಿಲ್ಲ. ಯತ್ನಾಳಿಗೆ ವಿಜಯೇಂದ್ರರಿಂದ ಯಾವ ಉಪಕಾರ ಮುಂದೂ ಭವಿಷ್ಯದಾಗ ಬೇಕಾಗಿಲ್ಲ. ನನ್ನ ಸ್ವಂತ, ನನ್ನ ಪಕ್ಷ, ನಮ್ಮ ನರೇಂದ್ರ ಮೋದಿಯವರು ಅಷ್ಟೇ.
ಪಂಚಮಸಾಲಿ ಹೋರಾಟ ಸರ್.
ಸರ್, ಇತ್ತೀಚೆಗೆ ರಾಜ್ಯದಲ್ಲಿ ಯತ್ನಾಳ್ ಅವರು ಯಾವುದೇ ವಿಚಾರದಲ್ಲಿ ಮಾತಾಡ್ತಾ ಇಲ್ಲ ಅನ್ನೋದು ಒಂದು ಕೂಗು ಹೋಗ್ತಾ ಇದೆ.
ಈಗ ಮಾತಾಡ್ಲಕತ್ತೀನಲ್ಲ,
ಅದೇ ಇವತ್ತಿನವರೆಗೂ.
ಈಗ ಮಾತಾಡೋದು ಇಲ್ರಿ.
ಸರ್, ಪಂಚಮಸಾಲಿ ಮೀಟಿಂಗ್ ಅಲ್ಲಿ ತಮಗೆ ಆ ವಿಶ್ವಾಸ ತಗೊಳ್ಳೋ ಪ್ರಯತ್ನ ಏನಾದರೂ ಮಾಡಿದ್ರ ಅಥವಾ ನಾಯಕರು ಏನ್ ಹೇಳಿದ್ರು? ಹೈಕಮಾಂಡ್ ನಾಯಕರು ಏನಿದ್ರ?
ನೋಡಿ ಸರ, ಈಗ ನಾವು ಒಬ್ರ ಮನೆಗೆ ಹೋಗಿರ್ತೀವಿ. ನಾವು ಹೋಗಿದ್ದು ಪಾರ್ಲಿಮೆಂಟ್ನಾಗ ಪ್ರಹ್ಲಾದ್ ಜೋಶಿಯವ್ರ ರೂಮಿಗೆ. ಆ ಮನುಷ್ಯನ ಬಂದ ಕೂತ ಅವ್ರನ್ನ ಭೇಟಿಯಾದ ಹೋದ. ನಾ ಯಾರನ್ನೂ ಕೇರ್ ಮಾಡೋದಿಲ್ಲ ರೀ. ನನಗೇನು ಅವರಿಂದ ಆಗಬೇಕಾಗಿಲ್ಲ. ಯತ್ನಾಳಿಗೆ ವಿಜಯೇಂದ್ರರಿಂದ ಏನೂ ಆಗೋದು ಬೇಕಾಗಿಲ್ಲ. ಯತ್ನಾಳಿಗೆ ವಿಜಯೇಂದ್ರರಿಂದ ಯಾವ ಉಪಕಾರ ಮುಂದೂ ಭವಿಷ್ಯದಾಗ ಬೇಕಾಗಿಲ್ಲ. ನನ್ನ ಸ್ವಂತ, ನನ್ನ ಪಕ್ಷ, ನಮ್ಮ ನರೇಂದ್ರ ಮೋದಿಯವರು ಅಷ್ಟೇ.
ಪಂಚಮಸಾಲಿ ಹೋರಾಟ ಸರ್.
ಸರ್, ಇತ್ತೀಚೆಗೆ ರಾಜ್ಯದಲ್ಲಿ ಯತ್ನಾಳ್ ಅವರು ಯಾವುದೇ ವಿಚಾರದಲ್ಲಿ ಮಾತಾಡ್ತಾ ಇಲ್ಲ ಅನ್ನೋದು ಒಂದು ಕೂಗು ಹೋಗ್ತಾ ಇದೆ.
ಈಗ ಮಾತಾಡ್ಲಕತ್ತೀನಲ್ಲ,
ಅದೇ ಇವತ್ತಿನವರೆಗೂ.
ಈಗ ಮಾತಾಡೋದು ಇಲ್ರಿ.
ಸರ್.